ಪ್ರತ್ಯೇಕ ಜಿಲ್ಲೆ ಹೋರಾಟ ಇಲ್ಲಿಯವರೆಗೆ ಒಂದು ಲೆಕ್ಕ, ಇನ್ನು ಮುಂದಿನ ಹೋರಾಟ ಬೇರೆಯದೇ ಲೆಕ್ಕ. ಸಾಕ್ಷಾತ್ ಶ್ರೀ ಮಾರಿಕಾಂಬೆಯೇ ನಮಗೆ ಶುಭಾಶೀರ್ವಾದ ಮಾಡಿ ಹೋರಾಟಕ್ಕೆ ಆಶೀರ್ವಾದ ಮಾಡಿದ್ದಾಳೆ. ದೈವಬಲದೊಂದಿಗೆ ಜನಬಲ ಕೂಡಿದರೆ ಕದಂಬ ಕನ್ನಡ ಜಿಲ್ಲೆ ಹೋರಾಟ ಯಶಸ್ಸಾಗುವುದರಲ್ಲಿ ಸಂಶಯವಿಲ್ಲ ಎಂದು ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದ್ದಾರೆ. ಅವರು ಶಿರಸಿ ನಗರದ ಶ್ರೀ ಮಾರಿಕಾಂಬಾ ದೇವಿ ಸನ್ನಿಧಿಯಲ್ಲಿ ಚಂಡಿಕಾಯಾಗ ನೆರವೇರಿಸಿ ದೇವಾಲಯದಿಂದ ಹೊರಟ ಮೆರವಣಿಗೆಯಲ್ಲಿ ಭಾಗಿಯಾಗಿ ಮಾತನಾಡಿದರು. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಘಟ್ಟದ ಮೇಲಿನ ಎಲ್ಲ ತಾಲೂಕುಗಳನ್ನು ಒಳಗೊಂಡು ಕದಂಬ ಕನ್ನಡ ಜಿಲ್ಲೆ ಆಗಲೇಬೇಕಿದೆ. ಕದಂಬರು ಆಳಿದ ನೆಲ ಇದು. ತಾಯಿ ಕನ್ನಡಾಂಬೆಯ ಪುಣ್ಯ ಭೂಮಿಯೂ ಹೌದು. ಹಾಗಾಗಿ ಈ ಪ್ರತ್ಯೇಕ ಜಿಲ್ಲೆಗೆ ಕದಂಬ ಕನ್ನಡ ಜಿಲ್ಲೆ ಎಂದು ಘೋಷಣೆ ಮಾಡಬೇಕು ಎಂಬುದು ಎಲ್ಲ ತಾಲೂಕಿನ ಜನರ ಆಗ್ರಹವಾಗಿದೆ ಎಂದರು. ಇಂದಿನ ಮೆರವಣಿಗೆ ಇದು ಕೇವಲ ಹೋರಾಟದ ಮೊದಲ ಹೆಜ್ಜೆ. ಇದು ಆರಂಭವಷ್ಟೇ. ಇಂದಿನಿಂದ ಆರಂಭಗೊಳ್ಳುವ ಈ ಹೋರಾಟ ಪ್ರತಿ ಪಂಚಾಯತ್ ವ್ಯಾಪ್ತಿ ತಲುಪಿ ಪ್ರತಿ ಮನೆಯಿಂದ ಕದಂಬ ಕನ್ನಡ ಸೇನಾನಿ ಜಿಲ್ಲಾ ಹೋರಾಟಕ್ಕೆ ಬರುವಂತಾಗುತ್ತದೆ. ಎಲ್ಲರನ್ನ ಒಳಗೊಂಡು ಹೋರಾಟವನ್ನು ತೀವ್ರವಾಗಿ ರಚನಾತ್ಮಕವಾಗಿ ಮಾಡಲಾಗುವುದು. ಪ್ರತಿ ತಾಲೂಕಿನ ಪಂಚಾಯಿತಿ ಮಟ್ಟದಲ್ಲಿ ಜಿಲ್ಲಾ ಹೋರಾಟ ಸಮಿತಿಯನ್ನು ಮಾಡಲಾಗುವುದು. ಇಲ್ಲಿ ನಾಯಕತ್ವ ಕೇವಲ ಸಾಂಕೇತಿಕವಷ್ಟೇ. ನಮಗೆ ಜಿಲ್ಲೆಯಾಗುವುದು ಮುಖ್ಯ. ಕದಂಬ ಕನ್ನಡ ಜಿಲ್ಲೆ ಆಗುವವರೆಗೆ ಹೋರಾಟ ನಡೆಯುತ್ತಲೇ ಇರುತ್ತದೆ ಎಂದು ಅವರು ಹೇಳಿದ್ದಾರೆ. ನಗರಸಭಾ ಮಾಜಿ ಅಧ್ಯಕ್ಷ ಗಣಪತಿ ನಾಯ್ಕ್ ಮಾತನಾಡಿ, ನಮ್ಮ ದೈನಂದಿನ ಕೆಲಸಕ್ಕೆ ಜಿಲ್ಲಾ ಕೇಂದ್ರ ಕಾರವಾರಕ್ಕೆ ತೆರಳುವುದು ಅನಿವಾರ್ಯ. ಎಲ್ಲರಿಗಿಂತ ಮೊದಲಾಗಿ ಬಡವರಿಗೆ ಪ್ರತ್ಯೇಕ ಜಿಲ್ಲೆಯಾಗುವುದು ಅನಿವಾರ್ಯತೆ ಹಾಗೂ ಅವಶ್ಯಕತೆ ಇದೆ. ಸಾಮಾನ್ಯ ಜನರು ನಮ್ಮ ಹೋರಾಟಕ್ಕೆ ಜೊತೆಯಾಗಬೇಕು ಎಂದರು. ವಕೀಲರ ಸಂಘದ ಅಧ್ಯಕ್ಷ ಸಿಎಫ್ ಈರೇಶ್ ಮಾತನಾಡಿ, ಹೋರಾಟದ ಕಿಚ್ಚು ಈ ದೇಶದ ಮಣ್ಣಿನ ಗುಣವಾಗಿದೆ. ಸಂವಿಧಾನದಲ್ಲಿನ ಅಧಿಕಾರ ವಿಕೇಂದ್ರೀಕರಣವನ್ನು ನಾವು ಬಲವಾಗಿ ನಂಬಿದ್ದೇವೆ. ಪ್ರತಿ ನಾಗರಿಕರಿಗೆ ಸುಲಭ ಸಾಧ್ಯವಾಗಿ ಸರ್ಕಾರದ ಎಲ್ಲ ವ್ಯವಸ್ಥೆಗಳು ದೊರಕುವಂತಾಗಲು ಪ್ರತ್ಯೇಕ ಜಿಲ್ಲೆ ರಚನೆ ಅನಿವಾರ್ಯವಾಗಿದೆ. ಜನಪ್ರತಿನಿಧಿಗಳು ಈ ನಿಟ್ಟಿನಲ್ಲಿ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ರಾಜ್ಯ ಸರ್ಕಾರ ಕದಂಬರ ನೆಲದಲ್ಲಿ ಕನ್ನಡದ ಅಭಿಮಾನವನ್ನು ತೋರಬೇಕಿದೆ ಎಂದರು. ಮಹಿಳಾ ಪ್ರಮುಖರಾದ ಜ್ಯೋತಿ ಭಟ್ ಮಾತನಾಡಿ, ಎಲ್ಲರ ಸಹಕಾರ ಪ್ರೋತ್ಸಾಹ ಇದ್ದರೆ ಜಿಲ್ಲೆಯ ಹೋರಾಟಕ್ಕೆ ಇನ್ನಷ್ಟು ಶಕ್ತಿ ಬರುತ್ತದೆ. ಸಾಮಾನ್ಯ ವರ್ಗದ ಜನರು ಪ್ರತ್ಯೇಕ ಜಿಲ್ಲೆ ಹೋರಾಟಕ್ಕೆ ಕೈಜೋಡಿಸಬೇಕು ಎಂದು ಕರೆಕೊಟ್ಟರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಶೋಭಾ ನಾಯ್ಕ್ ಮಾತನಾಡಿ, ಘಟ್ಟದ ಮೇಲಿನ ಎಲ್ಲ ತಾಲೂಕುಗಳನ್ನು ಒಳಗೊಂಡು ಜಿಲ್ಲೆಯ ರಚನೆ ನಡೆಯಬೇಕಿದೆ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಪ್ರತ್ಯೇಕ ಜಿಲ್ಲೆಯಾಗುವುದು ಅನಿವಾರ್ಯವಾಗಿದೆ ಎಂದರು. ನಗರಸಭಾ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಮಾತನಾಡಿ, ಪ್ರತ್ಯೇಕ ಜಿಲ್ಲೆ ರಚನೆ ಆಗಲೇಬೇಕಿದೆ. ಈ ಮೊದಲೇ ಆಗಬೇಕಿತ್ತು. ಇನ್ನಾದರೂ ಈ ಹೋರಾಟಕ್ಕೆ ಬಲ ತುಂಬುವ ಮೂಲಕ ಎಲ್ಲರೂ ಭಾಗಿಯಾಗಬೇಕು ಎಂದರು. ಜಾಥಾದಲ್ಲಿ ಕದಂಬ ಕನ್ನಡ ಜಿಲ್ಲಾ ಸಮಿತಿ ಸಂಚಾಲಕ ಎಂಎಂ ಭಟ್, ಶೋಭಾ ನಾಯ್ಕ್, ವಿಎಂ ಭಟ್, ಮಹಾದೇವ್ ಚಲುವಾದಿ, ಶಿವಾನಂದ ದೇಶಳ್ಳಿ, ಅನಿಲ್ ನಾಯ್ಕ್, ರಮೇಶ್ ದುಬಾಶಿ, ನಗರಸಭಾ ಉಪಾಧ್ಯಕ್ಷ ರಮಾಕಾಂತ್ ಭಟ್, ವಕೀಲ ಸದಾನಂದ ಭಟ್, ರಾಘವೇಂದ್ರ ನಾಯ್ಕ್, ಶ್ಯಾಮಸುಂದರ್ ಭಟ್, ಅನಿಲ್ ಕರಿ, ಪ್ರಭಾವತಿ ಗೌಡ, ಕೃಷ್ಣಮೂರ್ತಿ ನಾಯ್ಕ್, ನಂದಕುಮಾರ್ ಜೋಗಳೇಕರ್, ಮಹಾಂತೇಶ್ ಹಾದಿಮನೆ, ನಾಗರಾಜ್ ನಾಯ್ಕ್, ಚಿದಾನಂದ ಹರಿಜನ್, ಉದಯ್ ಕುಮಾರ್ ಕಾನಳ್ಳಿ, ಅಶ್ವಥ್ ಹೆಗಡೆ, ವಿನಾಯಕ್ ಭಾಗವತ್, ಮಂಜುನಾಥ್ ಆಚಾರಿ ಮಂಜುಗುಣಿ, ಕುಮಾರ್ ಪಟಗಾರ್ ಸೇರಿದಂತೆ ನೂರಾರು ಹೋರಾಟಗಾರರು ಉಪಸ್ಥಿತರಿದ್ದರು. ಸೋಮವಾರ ಸಂಜೆಯಿಂದಲೇ ಶ್ರೀ ಮಾರಿಕಾಂಬಾ ಸನ್ನಿಧಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದ ಸಮಿತಿ ಮಂಗಳವಾರ ಬೆಳಿಗ್ಗೆ ಚಂಡಿಕಾಯಾಗದ ಪೂರ್ಣಾಹುತಿಯನ್ನು ನೆರವೇರಿಸಿ ಶ್ರೀ ಮಾರಿಕಾಂಬಾ ದೇವಿಗೆ ಕದಂಬ ಕನ್ನಡ ಜಿಲ್ಲೆ ಮನವಿ ಪತ್ರವಿಟ್ಟು ಪೂಜೆ ಸಲ್ಲಿಸಿ ಡೋಲು ವಾದ್ಯದ ತಂಡದೊಂದಿಗೆ ಹೊರಟ ಜಾಥಾ ಮೆರವಣಿಗೆಯು ನಗರದ ಬಸ್ ಸ್ಟ್ಯಾಂಡ್ ವೃತ್ತ, ಸಿಪಿ ಬಜಾರ್ ಮಾರ್ಗವಾಗಿ ಸಹಾಯಕ ಆಯುಕ್ತರ ಕಚೇರಿ ತಲುಪಿ ಮುಖ್ಯಮಂತ್ರಿಗಳಿಗೆ ಸಹಾಯಕ ಆಯುಕ್ತರ ಮೂಲಕ ಮನವಿ ಪತ್ರ ಸಲ್ಲಿಸಿತು. ಶ್ರೀ ಮಾರಿಕಾಂಬಾ ದೇವಾಲಯದ ಸನ್ನಿಧಾನದಲ್ಲಿ ಚಂಡಿಕಾಯಾಗದ ಶುಭ ಸಂದರ್ಭದಲ್ಲಿ ಪುರೋಹಿತರು ಕದಂಬ ಕನ್ನಡ ಜಿಲ್ಲೆಯಾಗಬೇಕೆಂದು ಪ್ರಾರ್ಥನೆ ಸಲ್ಲಿಸುವ ಹೊತ್ತಿಗೆ ಶ್ರೀ ದೇವರ ಕಲಶದ ಮೇಲಿಟ್ಟ ಹೂವಿನ ಮಾಲೆಗಳು ಪ್ರಸಾದ ರೂಪದಲ್ಲಿ ಕೆಳಗೆ ಬಿದ್ದಿದ್ದು ನೆರೆದಿದ್ದ ಭಕ್ತರಲ್ಲಿ, ಕಾರ್ಯಕರ್ತರಲ್ಲಿ ಸಂಚಲನದ ಜೊತೆಗೆ ಆನಂದ ಬಾಷ್ಪಕ್ಕೆ ಕಾರಣವಾಯಿತು. ನೇತೃತ್ವ ವಹಿಸಿದ್ದ ಅನಂತಮೂರ್ತಿ ಹೆಗಡೆ ಚಂಡಿಕಾಯಾಗ ನೆರವೇರಿಸಿದ ಪವಿತ್ರ ಮಡಿ ಬಟ್ಟೆಯಲ್ಲಿಯೇ ಬರಿಗಾಲಿನಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದು ಎಲ್ಲರ ಗಮನ ಸೆಳೆಯಿತು.
ನಾವು ತಯಾರು ಮಾಡಿ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಪ್ರತ್ಯೇಕ ಪ್ರತ್ಯೇಕ ಕದಂಬ ಕನ್ನಡ ಜಿಲ್ಲೆ ಹೋರಾಟದ ಸಮಿತಿ ರಚನೆ ಮಾಡಿ ನಮ್ಮ ಹೋರಾಟವನ್ನು ಬೃಹತ್ತಾಗಿ ಮಾಡುವಂತ ಉದ್ದೇಶ ಇದೆ. ಇವತ್ತಿನ ದಿವಸ ಜನ ಕಡಿಮೆ ಇರಬಹುದು, ಆದರೆ ಜನರ ಮನಸ್ಸಲ್ಲಿದೆ. ಅವರೆಲ್ಲರೂ ಕೂಡ ಎಷ್ಟೋ ಜನ ಮನೆಯಲ್ಲೇ ಕುಳಿತು ಯೋಚನೆ ಮಾಡ್ತಾ ಇರ್ತಾರೆ ಜಿಲ್ಲೆ ಆಗ್ಬೇಕು ಅಂತ ಹೇಳಿ. ಆದ್ರೆ ಬರ್ಲಿಕ್ಕೆ ಅವರಿಗೆ ಸಮಯ ಸಿಕ್ಕಿರೋದಿಲ್ಲ. ಒಂದು ಕತೆ ನೆನಪಾಗ್ತದೆ. ಒಂದು ಚಿಕ್ಕ ಹುಲಿ ತಪ್ಪಾಗಿ ಹೋಗಿ ಜಿಂಕೆ ಹಿಂಡಲ್ಲಿ ಹೋಗಿ ಸೇರ್ಕೊಬಿಡ್ತದೆ. ಅದು ದೊಡ್ಡಾಗಿರ್ತದೆ. ದೊಡ್ಡಾದ್ರೂ ಕೂಡ ಅದು ಜಿಂಕೆ ಹಾಗೆ ವ್ಯವಹರಿಸ್ತಾ ಇರ್ತದೆ. ಅದು ನೋಡಿದಂತ ಇನ್ನೊಂದು ಹುಲಿ ಹೋಗಿ ಹೇಳ್ತದೆ, ನೋಡು ನೀನು ಜಿಂಕೆ ಅಲ್ಲ, ನೀ ಹುಲಿ, ನೀನು ಬೇಟೆ ಆಡಬೇಕು, ನಿನ್ನ ಹುಲಿಯ ರೀತಿಯಲ್ಲಿ ನೀನು ವರ್ತನೆ ಮಾಡಬೇಕು ಅಂತ ಹೇಳಿ. ಇಲ್ಲ ಇಲ್ಲ, ನಾ ಜಿಂಕೆ, ನಾ ಜಿಂಕೆ ಅಂತ ಹೇಳ್ತಾ ಇರ್ತದೆ. ಆಗ ಹುಲಿ ನೀರಿಗೆ ಕರ್ಕೊಂಡು ಹೋಗೋದು ಮುಖವನ್ನು ತೋರಿಸಿ, ನೀನು ಹುಲಿ, ನೀನು ಇಷ್ಟೊಂದು ಶಕ್ತಿ ಇದೆ, ಅಗಾಧವಾದಂತಹ ಚೈತನ್ಯ ಇದೆ, ನೀನು ಬೇಟೆ ಆಡಬೇಕು, ಬೇಟೆ ಆಡಬಹುದು ಅಂತ ಹೇಳಿ ಹೇಳಿದಾಗ ಅದರ ಶಕ್ತಿಯನ್ನು ತೋರಿಸ್ಕೊಟ್ಟಾಗ ಅದು ಬಹಳ ಅತ್ಯಂತ ದೊಡ್ಡ ಪರಾಕ್ರಮದ ಸಾಧನೆಯನ್ನು ಮಾಡ್ತದೆ. ಅದೇ ರೀತಿ ನಮ್ಮಲ್ಲೆಲ್ಲರೂ ಕೂಡ ಹೋರಾಟಗಾರರೇ, ನಮ್ಮೆಲ್ಲರೂ ಕೂಡ ಶಕ್ತಿವಂತರೇ. ಏನಾಗಿದೆ ಅಂತಂದ್ರೆ 200 ವರ್ಷಗಳ ದಾಸ್ಯದ ಜೀವನದಿಂದ ನಮ್ಮಲ್ಲಿ ನಕಾರಾತ್ಮಕ ಭಾವನೆ ಬಂದ್ಬಿಟ್ಟಿದೆ. ಬ್ರಿಟಿಷ್ ನೋಡಿ ಎಷ್ಟು ಜನ ಬಂದ್ರು, 200-300 ಜನ ಬಂದು ನಮ್ಮ ದೇಶವನ್ನು 200 ವರ್ಷಗಳ ಕಾಲ ಆಳಿದ್ರು. ನಾವು ಸಹಿಸ್ಕೊಳ್ತಾ ಇದ್ವಿ. ಯಾವುದೋ ಒಂದು ದೆಹಲಿಯಲ್ಲಿ 1 ಲಕ್ಷ ಜನ ಇರುವಂತಹ ಒಂದು ಭಾರತೀಯರ ಮುಂದ್ಗಡೆ 30 ಜನ ಇರುವಂತಹ ಬ್ರಿಟಿಷರು ಅವರಿಗೆ ಈ 1 ಲಕ್ಷ ಜನ ಭಾರತೀಯರ ಶಿಕ್ಷೆ ಕೊಡುವಂತಹ ಪರಿಸ್ಥಿತಿ ನೋಡಿದ್ದೇವೆ. ಇವರು ತಿರುಗಿ ಬಿದ್ದು ಒಂದೇ ಸಲ ಅವ್ರನ್ನ ಅಟ್ಯಾಕ್ ಮಾಡಿದ್ರೆ ಎಲ್ಲರೂ ಕೂಡ ಅವರು ಸತ್ತು ಹೋಗ್ತಿದ್ರು. ನಮ್ಮ ಸ್ವಭಾವ ಏನಂತಂದ್ರೆ ಎಲ್ಲವನ್ನೂ ಕೂಡ ಸಹಿಸಿಕೊಳ್ತೇವೆ. ನಮ್ಮ ಮುಂದೆ ಇಷ್ಟೊಂದು ಜನ ಪ್ರತಿನಿತ್ಯ ಸಾಯ್ತಾ ಇದ್ರು ಕೂಡ ನಮಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಮೆಡಿಕಲ್ ಕಾಲೇಜ್ ಬೇಕು ಅಂದ್ರೂ ಕೂಡ ನಾವು ಸುಮ್ಮನೆ ಸಹಿಸಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದೇವೆ. ಈ ರೀತಿಯಲ್ಲಿ ನಮ್ಮ ವರ್ತನೆ ಸರಿಯಲ್ಲ. ನಮ್ಮ ಶಕ್ತಿಯನ್ನು ನಾವು ಅರ್ಥ ಮಾಡಿಕೊಂಡು ನಾವು ಗಟ್ಟಿಯಾಗಿ ಹೋರಾಟ ಮಾಡುವಂತ ಕೆಲಸವನ್ನು ಮಾಡಬೇಕು. ಇವೆಲ್ಲವೂ ಕೂಡ ಮುಂದಿನ ದಿವಸ ಆಗೇ ಆಗ್ತದೆ.